ದೇವಸ್ಥಾನದ ದೇಣಿಗೆ ಹಣ, ಬೆಳ್ಳಿ ಬಂಗಾರ ದುರುಪಯೋಗ ಮಾಡಿಕೊಂಡ ವೀರನಾಗಮ್ಮ ದೇವಸ್ಥಾನದ ಟ್ರಸ್ಟ್ ಸದಸ್ಯರು. ಟ್ರಸ್ಟ್ ಸದಸ್ಯರ ಮೇಲೆ ಮುಜರಾಯಿಗೆ ದೂರು ಕೊಟ್ಟ ಗ್ರಾಮಸ್ಥರು. ದೇವಸ್ಥಾನದ ಟ್ರಸ್ಟ್ನ ಮೂರು ಜನ ಸದಸ್ಯರ ಮೇಲೆ ಗಂಭೀರ ಆರೋಪ ಮಾಡಿದ ಗ್ರಾಮಸ್ಥರು. ನಾಗೇಶ್, ಶಿವಕುಮಾರ್, ಮಾರುತಿ ಮೂರು ಜನರ ಮೇಲೆ ಹಣದ ದುರುಪಯೋಗ ಆರೋಪ ಮಾಡಿ ಟ್ರಸ್ಟ್ ಅಧ್ಯಕ್ಷರ ರಾಜೀನಾಮೆ. ಕೊರಟಗೆರೆ ತಾಲೂಕಿನ ವಡ್ಡಗೆರೆ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ವೀರನಾಗಮ್ಮ ದೇವಸ್ಥಾನದಲ್ಲಿ ಕಾನೂನು ಬಾಹಿರವಾಗಿ ರಚಿಸಿಕೊಂಡಿರುವ ಟ್ರಸ್ಟ್ ವಿರುದ್ಧ ಕೇಳಿಬಂದ ದೂರುಗಳು. ಹಿಂದೂ ಧಾರ್ಮಿಕ ಸಂಸ್ಥೆಗಳು ಹಾಗೂ ಧರ್ಮದತ್ತಿ ಇಲಾಖೆ ಬೆಂಗಳೂರು ಇವರಿಗೆ ದೂರು ಕೊಟ್ಟ ಗ್ರಾಮಸ್ಥರು. ದೂರಿನ ಅನ್ವಯ ಕೇಂದ್ರದ ಮುಜರಾಯಿ ಇಲಾಖೆ ಅಧಿಕಾರಿಗಳು ದೇವಸ್ಥಾನಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಕಾನೂನು ಬಾಹಿರವಾಗಿ ರಚಿಸಿಕೊಂಡಿರುವ ಟ್ರಸ್ಟ್ ನಡೆಸುತ್ತಿರುವುದು ಕಂಡುಬಂದಿದ್ದು, ಟ್ರಸ್ಟ್ನ ಎಲ್ಲಾ ದಾಖಲೆಗಳನ್ನು ಮುಜರಾಯಿ ಇಲಾಖೆ ವಶಕ್ಕೆ ಪಡೆದುಕೊಂಡಿದೆ. ಬೆಳ್ಳಿ ಬಂಗಾರ ಕರಗಿಸಿದ್ದು ಎಷ್ಟು? ಕರಗಿಸಿದ ಬಂಗಾರ ಬೆಳ್ಳಿ ಏನಾಯಿತು? ಕಮಿಟಿಯ ಸದಸ್ಯರಿಗೆ ಪ್ರಶ್ನೆಗಳ ಸುರಿಮಳೆಗೈದ ಮುಜರಾಯಿ ಇಲಾಖೆಯ ಅಧಿಕಾರಿಗಳು. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಮಂಡಳಿಯ ಸದಸ್ಯರಿಗೆ ಡ್ರಿಲ್ ಮಾಡಿದ ತಹಸೀಲ್ದಾರ್ ಹಾಗೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳು. ಕಮಿಟಿಯ ಸದಸ್ಯರ ಬಳಿ ಇದ್ದ ಚಿನ್ನಾಭರಣ ಹಾಗೂ ದೇವಸ್ಥಾನಕ್ಕೆ ಸಂಬಂಧಿಸಿದ ದಾಖಲೆಗಳ ಸಮೇತ ಎರಡು ಕೊಠಡಿಗಳು ಸೀಸ್ ಮಾಡಿದ ಅಧಿಕಾರಿಗಳು. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಅಧಿಕಾರಿಗಳಲ್ಲಿ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಸದಸ್ಯರ ಕಳ್ಳಾಟವನ್ನ ಕಂಡು 2 ತಿಂಗಳ ಹಿಂದೆಯೇ ಕಮಿಟಿಯ ಅಧ್ಯಕ್ಷರು ರಾಜೀನಾಮೆ ನೀಡಿದ್ದಾರೆ. ಎಂಟು ವಿವಿಧ ಬ್ಯಾಂಕ್ಗಳಲ್ಲಿ ಖಾತೆ ತೆರೆದಿರುವ ಕಮಿಟಿ ಸದಸ್ಯರು ಎರಡು ಸಹಕಾರ ಬ್ಯಾಂಕುಗಳಲ್ಲಿ 12 ಲಕ್ಷ ಹಣ ಫಿಕ್ಸೆಡ್ ರೂಪದಲ್ಲಿ ಡೆಪಾಸಿಟ್. ಫಿಕ್ಸೆಡ್ ಅವಧಿ ಮುಗಿದರೂ ಸಹ ಕಮಿಟಿಯ ಮುಂದೆ ಹಣವೇ ಬರಲಿಲ್ಲ ಯಾಕೆ? ಎಲ್ಲವನ್ನ ಗಮನಿಸಿದ ಮುಜರಾಯಿ ಇಲಾಖೆ ಅಧಿಕಾರಿಗಳು ಕಮಿಟಿಯ ಎಲ್ಲಾ ಸದಸ್ಯರ ಸದಸ್ಯತ್ವವನ್ನ ರದ್ದು ಮಾಡಿದ ಅಧಿಕಾರಿಗಳು ದೂರುದಾರರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಎಲ್ಲಾ ಲೆಕ್ಕಾಚಾರವನ್ನ ತಿಳಿಸಿ ಸೀಸ್ ಮಾಡಿದ ಸುಮಾರು 20 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ ಬೆಳ್ಳಿ ಬಂಗಾರ ಮುಜರಾಯಿ ಇಲಾಖೆಗೆ ವಶಪಡಿಸಿಕೊಂಡಿದ್ದಾರೆ. ಎಲ್ಲಾ ಕಡತಗಳನ್ನ ಸೀಸ್ ಮಾಡಿ ತಹಸೀಲ್ದಾರ್ ಅವರಿಗೆ ಮುಂದಿನ ತನಿಖೆ ಕ್ರಮ ತೆಗೆದುಕೊಳ್ಳಲು ತಿಳಿಸಿದ ಮುಜರಾಯಿ ಇಲಾಖೆ ಅಧಿಕಾರಿಗಳು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಸಮಸ್ಯೆ ಆಗದಂತೆ ಪ್ರತಿನಿತ್ಯದ ಧಾರ್ಮಿಕ ಕಾರ್ಯಕ್ರಮಗಳನ್ನು ತಹಸೀಲ್ದಾರ್ ಅವರ ಸೂಚನೆಯಂತೆ ಮುಂದುವರಿಸುವಂತೆ ಅರ್ಚಕರು ಹಾಗೂ ಗ್ರಾಮಸ್ಥರಿಗೆ ತಿಳಿಸಿದ ಅಧಿಕಾರಿಗಳು. ಹಾಗಾದ್ರೆ ಮುಂದಿನ ತನಿಖೆ ಏನಾಗಬಹುದು? ಅಧಿಕಾರಿಗಳು ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾರೆ? ದೇವಸ್ಥಾನದ ದೇಣಿಗೆ ಹಣ, ಬೆಳ್ಳಿ ಬಂಗಾರ ದುರುಪಯೋಗ ಮಾಡಿಕೊಂಡಿರುವವರ ವಿರುದ್ಧ ಕ್ರಮ ಜರುಗಿಸುವುದೇ ಕಾದು ನೋಡಬೇಕಾಗಿದೆ.
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ವಡ್ಡಗೆರೆ ಶ್ರೀ ವೀರನಾಗಮ್ಮ ದೇವಸ್ಥಾನದಲ್ಲಿ ಕಾನೂನು ಬಾಹಿರವಾಗಿ ಟ್ರಸ್ಟ್ ರಚಿಸಿಕೊಂಡು ಅವ್ಯವಹಾರ ನಡೆಸ್ತಾ ಇದ್ದಾರೆ ಅಂತ ಆಯುಕ್ತರ ಕಚೇರಿಗೆ ದೂರು ಬಂದಿತ್ತು. ಆ ದೂರನ್ನ ಆಧರಿಸಿ ಮೊನ್ನೆ ಆಯುಕ್ತರು ಈ ದಿನ ಸ್ಥಳ ತನಿಖೆ ಮಾಡಿ ವರದಿ ಕೊಡಿ ಅಂತ ನಮಗೆ ಈ ದಿನ ನಿಯೋಜನೆ ಮಾಡಿದ್ದಾರೆ. ಈ ನಿಯೋಜನೆ ಸಂದರ್ಭದಲ್ಲಿ ಕೇಂದ್ರ ಕಚೇರಿಯ ಆಗಮ ಪಂಡಿತರು, ತಹಶೀಲ್ದಾರ್, ದೇವರಾಯನದುರ್ಗ ಎಕ್ಸಿಕ್ಯೂಟಿವ್ ಆಫೀಸರು, ತಾಲೂಕು ಕಚೇರಿ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ಗ್ರಾಮಸ್ಥರು ಎಲ್ಲರೂ ಈ ದಿನ ಈ ದೂರಿಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಕಲೆ ಹಾಕಿದ ನಂತರ ನಮಗೆ ತಿಳಿದು ಬಂದಿದ್ದು ಇಲ್ಲಿ ಅವ್ಯವಹಾರ ಆಗಿರೋ ಕಂಡು ಬಂದಿದೆ, ಕಾನೂನು ಪ್ರಕಾರ ಯಾವುದೂ ಇಲ್ಲಿ ನಡ್ಸ್ಕೊಂಡು ಬಂದಿಲ್ಲ ಅನ್ನೋದು ತಿಳಿದು ಬಂತು. ಆದ್ರಿಂದ ಈ ದಿನ ಮಾಜರ್ ಮಾಡಿ ಈ ಟ್ರಸ್ಟ್ನ ತಹಶೀಲ್ದಾರ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀವಿ. ತಹಶೀಲ್ದಾರ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಚಿನ್ನ ಬೆಳ್ಳಿ ಆಭರಣಗಳನ್ನು ಮಾಜರ್ ಮಾಡಿಕೊಂಡು ಸೀಸ್ ಮಾಡಿದ್ವಿ. ಬ್ಯಾಂಕ್ ಅಕೌಂಟು 7 ಅಕೌಂಟ್ ಇದೆ ಅಂತ ಹೇಳಿದ್ರು. ಆ ಅಕೌಂಟನ್ನು ಸೀಸ್ ಮಾಡಲಿಕ್ಕೆ ತಹಶೀಲ್ದಾರ್ಗೆ ನಿರ್ದೇಶನ ಕೊಟ್ಟಿದ್ವಿ. ಇನ್ನೂ ಹೆಚ್ಚಿನ ತನಿಖೆ ಅವಶ್ಯಕತೆ ಇದೆ. ಆದ್ರಿಂದ ತಹಶೀಲ್ದಾರ್ ಮುಂದಿನ ತನಿಖೆ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ವಿ. ಎಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದ. ಈಗಿನ ಟ್ರಸ್ಟ್ನ ಅನಧಿಕೃತವಾಗಿರೋದ್ರಿಂದ ಕೂಡಲೇ ರದ್ದು ಮಾಡಿ ತಹಶೀಲ್ದಾರ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ವಿ.
ಈಗ ಮುಂದಿನ
ತಹಶೀಲ್ದಾರ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ವಿ ಅಂದ್ರೆ ಆಟೋಮೆಟಿಕ್ ಆಗಿ ಅದು ರದ್ದಾಗಿದೆ ಅಂತಾನೆ.
ಈಗ ಮುಂದಕ್ಕೆ ದಾಸೋಹದಿರ್ಬೋದು ಮತ್ತೆ ಇದ್ರದ್ದೆಲ್ಲ ಯಾರು ಮೇಂಟೈನ್
ನಿತ್ಯ ನಡೆಯುವ ಇಲ್ಲಿ ಪೂಜಾ ಕೈಂಕರ್ಯ,
ದೈನಂದಿನ ಪೂಜಾ ಕಾರ್ಯಗಳು ಇಲ್ಲಿ ಏನ್ ದಾಸೋಹ ನಡೀತಾ ಇದೆ, ಕಲ್ಯಾಣ ಮಂಟಪ ಇದೆ, ಇದನ್ನೆಲ್ಲ ಮುಂದಿನ ಉಸ್ತುವಾರಿ ನೋಡ್ಕೊಳ್ಳೋದಕ್ಕೆ ತಹಶೀಲ್ದಾರು RIVS ಅವ್ರಿಗೆ ವಹಿಸ್ತಾ ಇದ್ದಾರೆ.
ಕಚೇರಿ ಸಿಬ್ಬಂದಿ.
ಅವ್ರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ಮಾಡ್ತಾರೆ. ಅವ್ರ ಮೇಲೆ ಇನ್ನೂ ಹೆಚ್ಚಿನ ತನಿಖೆ ಅವಶ್ಯಕತೆ ಇರೋದ್ರಿಂದ ಈಗ ಮೇಲ್ನೋಟಕ್ಕೆ ಕಂಡು ಬಂದಿದೆ.
ಮುಂದಿನ ಕ್ರಮ ಏನ್ ಕೈಗೊಂಡು
ಇನ್ನೂ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕಾಗಿರೋದ್ರಿಂದ ತಹಶೀಲ್ದಾರ್ ಪೂರ್ಣ ಪ್ರಮಾಣದಲ್ಲಿ ತನಿಖೆ ಮಾಡಿ ವರದಿ ಬಂದ ನಂತರ ಅವ್ರಿಗೆ ನಿಯಮಾನುಸಾರ ಕ್ರಮ ವಹಿಸಲಿಕ್ಕೆ ಸೂಚನೆ ಕೊಡ್ತಾರೆ.
HNI.
ಟ್ರಸ್ಟ್ನಲ್ಲಿ 14 ಜನ ಇದ್ದಾರೆ. ಯಾರ್ಯಾರು ಮಾಡಿದ್ದಾರೆ ಅಂತ ಇನ್ನು ಮುಂದೆ ತನಿಖೆ ವೇಳೆಯಲ್ಲಿ ತಿಳಿದು ಬರ್ಬೇಕು.
ನನ್ನ ಹೆಸರು ಶಿವಕುಮಾರ್ ಅಂತ. ಈ ಉದ್ಗೆರೆ ಗ್ರಾಮದವರು. ಈ 2004ರಿಂದ ಇಲ್ಲಿ ದೇವಸ್ಥಾನದ ಹತ್ರ ಯುಗಾದಿ ಕಾರ್ತಿಕದಲ್ಲಿ ದಾಸೋಹ ಮತ್ತು ದೀಪೋತ್ಸವಕ್ಕೆ ಹಿರಿಯರು ಏನು ಒಪ್ಪಿಸ್ತಾರೋ ಆ ಜವಾಬ್ದಾರಿ ವಹಿಸ್ಕೊಂಡು ನಿರ್ವಹಿಸ್ತಾ ಇಲ್ಲಿವರೆಗೂ ಬಂದಿದ್ದೀವಿ. ಈ ಯುಗಾದಿವರೆಗೂ ನಿರ್ವಹಿಸಿದ್ದೀವಿ. ಈಗ ಅಭಿವೃದ್ಧಿ ಕಾರ್ಯಗಳು ನೋಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಉಸ್ತುವಾರಿ ನಾವು ಮತ್ತು ಪೂಜಾರೊಬ್ಬರೇ ನೋಡ್ಕೊಳ್ತಾ ಇದ್ವಿ. ಇನ್ನೂ ಕೆಲಸ ನಡೀತಾ ಇದೆ. ರಥದ ಮನೆ, ದಾಸೋಹ ಭವನದ್ದು ಕೆಲಸ ನಡೀತಾ ಇದೆ.
ಈಗೇನು ದೂರ ಬಂದಿತ್ತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಗೊತ್ತಿಲ್ಲ.
ಈಗ ಅಧಿಕಾರಿಗಳು ಬಂದಿದ್ರು.
ನಾವು ಬೆಂಗಳೂರಲ್ಲಿ ಕೆಲಸದಲ್ಲಿ ಇದ್ದಿದ್ದು. ಈಗ ಈ ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಇಲ್ಲಿ ಬಂದು ಜೊತೆಲಿ ಮಾಡಿದ್ದು. ಹಿಂದೆ ಏನಾಗಿದೆ ದೂರಿನ ಬಗ್ಗೆ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ನಾವಿಲ್ಲಿ ಇದೇ ಊರಲ್ಲಿ ವಾಸ ಇರಲಿಲ್ಲ, ಬೆಂಗಳೂರಲ್ಲಿ ಇದ್ದವರು. ನಾವು ತಂದೆಯವರು ಇದಾದ್ಮೇಲೆ ಇಲ್ಲಿ ಬಂದು ಸೇರ್ಕೊಂಡು ಅದೇ ಟೈಮಿಗೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಜೊತೆಲಿ ಓಡಾಡಿ ಕೆಲಸ ಮಾಡಿದ್ವಿ.
ಈಗ
ದೇವಸ್ಥಾನದ ಹೆಸರಲ್ಲಿ ನೀವು ಟ್ರಸ್ಟ್ ಮಾಡ್ಕೊಂಡು ಏನೋ ಕೆಲಸ
ಅವ್ಯವಹಾರ ಮಾಡಿ.
ಅದು ನಮಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ಮಾಡಿದ್ದು.
ಕಾರ್ಯಗಳೆಲ್ಲ,
ಕರ್ಕೊಂಬಂದ್ರೆ 2004 ನಾವು ಓದ್ಬೇಕಾದ್ರೆ.
ಏನ್ ಟ್ರಸ್ಟ್ ಹೆಸರು ಇಟ್ಕೊಂಡಿದ್ದೀರಿ ನೀವು?
ಶ್ರೀ ವೀರನಾಗಮ್ಮದೇವಸ್ಥಾನ ಟ್ರಸ್ಟ್ ಅಂತ.
ಎಷ್ಟು ವರ್ಷದಿಂದ ಇದು?
2006 ಡಿಸೆಂಬರ್ 21ನೇ ತಾರೀಕು ರಿಜಿಸ್ಟರ್ ಆಗಿದ್ದು, 2007 ಜನವರಿಯಿಂದ ಟ್ರಸ್ಟ್ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ.
ಏನೇನ್ ದಾಖಲೆ ಕೊಟ್ರಿ ಈಗೆಲ್ಲ ಅಧಿಕಾರಿಗಳಿಗೆಲ್ಲ ನೀವು?
ಅಲ್ಲ, ಈಗ
ಅಧಿಕಾರಿಗಳು ನಮ್ಮಲ್ಲಿ ಏನೇ ಒಡವೆ ಇತ್ತು, ಬೆಳ್ಳಿದು, ಬಂಗಾರದ ಒಡವೆ ಕೊಟ್ಟಿದ್ದೀವಿ.
ಎಷ್ಟಿತ್ತು ತಗೊಂಡ್ರಿ?
ತೂಕ ಅವರು ವಿವರ ಬರ್ಕೊಂಡಿದ್ದಾರೆ.
ಇನ್ನೇನಾದ್ರೂ ಕೊಡೋದಿದ್ಯಾ?
ಬೆಳ್ಳಿ ಒಡವೆ ಇಲ್ಲ, ಎಲ್ಲ ಗರ್ಭಗುಡಿನಲ್ಲಿದೆ.
ಹ್ಮ್.
ಅದು ಪೂಜಾರು ವಶದಲ್ಲಿದೆ.
ಹ್ಮ್.
ಅದು ಪೂಜಾ ಕಾರ್ಯಕ್ಕೆ ಅದು ತಹಶೀಲ್ದಾರು ಡೀಟೇಲ್ ಎಲ್ಲ ತಗೊಳ್ತೀವಿ ಅಂತ ಹೇಳಿದ್ದಾರೆ ಅದು.
ಹ್ಮ್ ಹ್ಮ್. ಅಲ್ಲ, ಈಗ ಟ್ರಸ್ಟ್ ಕ್ಲೋಸ್ ಆಗಿತ್ತು, ಅನಧಿಕೃತವಾಗಿ ಟ್ರಸ್ಟ್ ನಡೆಸ್ತಿದ್ದೀರಾ ಅಂತ ಮಾಹಿತಿ ಇದ್ದಿದ್ದು.
ಇಲ್ಲ, ಹಿಂದೆ ಕಮಿಟಿ ಇತ್ತು, ಅಭಿವೃದ್ಧಿ ಸಮಿತಿ ಅಂತ ಇತ್ತು.
ಹ್ಮ್.
ಟ್ರಸ್ಟ್ ಮಾಡಿದ್ರೆ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಅಂತ ಹೇಳಿ ಯಾರೋ ಹಿರಿಯರು ಅಧಿಕಾರಿಗಳು ಹೇಳಿದ್ರು ಅಂತ ಹೇಳಿ ನಮ್ಮ ಹಿರಿಯರು ಟ್ರಸ್ಟ್ ಮಾಡಿದ್ರು ಅಂತ ಅವ್ರು ಹೇಳ್ತಿದ್ರು.
ಹ್ಮ್.
ಅಷ್ಟು ಗೊತ್ತು ನಮಗೆ. ಅವ್ರ ವ್ಯವಹಾರ ಎಲ್ಲ ನಾನು ನಾಗಕೃಷ್ಣಪ್ಪ ಶೆಟ್ಟಿ ನಾಗಕೃಷ್ಣಪ್ಪ ಅಂತಿದ್ರು. ಅವರೇ 2007ರಿಂದನೂ 2022 ಡಿಸೆಂಬರ್ವರೆಗೂ ಅವರೇ ಅಧ್ಯಕ್ಷರಾಗಿದ್ದರು.
ಹ್ಮ್.
ಅವರ ಮರಣ ಹೊಂದವರು ಅಕಾಲಿಕವಾಗಿ. ಅಲ್ಲಿ ಅವರೇ ನೋಡ್ಕೊಳ್ತಿದ್ರು. ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ.
ಹ್ಮ್.
ಭಕ್ತರು ನೀಡೋ ಹಣದಲ್ಲಿ ಅವ್ಯವಹಾರ ಆಗಿದೆ.
ನಮ್ಮ ನೋಟಕ್ಕೆ ನನಗೆ ಗೊತ್ತಿರೋ ಮಟ್ಟಿಗೆ ಅವ್ಯವಹಾರ ಏನು ಕಂಡಿಲ್ಲ.
ಹ್ಮ್.
ಅದಿದ್ರೆ ಅಧಿಕಾರಿಗಳು ತನಿಖೆ ಮಾಡಿದ್ರೆ ಗೊತ್ತಾಗೋದು, ನಮಗೆ ಗೊತ್ತಿಲ್ಲ. ನನಗೆ ಕಂಡಂಗೆ ಯಾವುದೋ ಅವ್ಯವಹಾರ ಆಗಿಲ್ಲ. ಈಗ ನಮ್ಮ ಹತ್ರ ಇರೋದು ಹಣನೂ ನಾವು ಅವ್ರಿಗೆ ದಾಖಲೆ ಸಮೇತ ಹೇಳಿದ್ದೀವಿ.
ಎಷ್ಟು ಅಮೌಂಟ್ ಹೇಳಿದಿರ ತಾವು?
7,12,000 ಕ್ಯಾಶ್ ಉಳಿದಿದೆ. ಈಗ ಡೆವಲಪ್ಮೆಂಟ್ ಕೆಲಸ ಮಾಡಿದ ಪೇಮೆಂಟ್ಗೋಸ್ಕರ ಹಂಗೆ ಕೇಳಿದ್ವಿ. ಈಗ ಅದು ಅವ್ರು ಹ್ಯಾಂಡ್ ಓವರ್ ಮಾಡಿದ್ವಿ. ಅವ್ರ ಮುಂದೆ ಕಾಮಗಾರಿಗೆ ಪಾವತಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಸೋಮವಾರ ಜಮಾ ಮಾಡೋಕೆ ಹೇಳಿದ್ದಾರೆ, ಅಕೌಂಟ್ಗೆ ಜಮಾ ಮಾಡ್ಕೊಡ್ತೀವಿ.